ಅಷ್ಟೆತ್ತಾನೇ ಸ್ವಾಮೀಜಿಯವರು ಆಯಿತು ಅದು ಒಂದು ಕಾಲ ಬರುತ್ತೆ ಬಟ್ ಹೈಕಮಾಂಡು ಶಾಸಕರು ತೀರ್ಮಾನ ಮಾಡೋವಂಥದ್ದು ಸ್ವಾಮೀಜಿಯವರು ಅವ್ರ ಅಭಿಪ್ರಾಯ ಹೇಳಿದ್ದಾರೆ ನಮಗೆ ಒಂದು ಪಕ್ಷ ಇದೆ ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಇದೆ ಅದನ್ನು ಮೀರಿದಂಥದ್ದು ಶಾಸಕರಿದ್ದಾರೆ ಸೊ ಎರಡು ವರ್ಷಕ್ಕೋ ಎರಡುವರೆ ವರ್ಷಕ್ಕೋ ಒಂದು ವರ್ಷಕ್ಕೋ ಅದೆಲ್ಲ ತೀರ್ಮಾನ ಮಾಡೋದು ಆ ವೇದಿಕೆಯಲ್ಲಿ ಮುಖ್ಯಮಂತ್ರಿಯವ್ರನ್ನ ಇದನ್ನು ಈಗ ಸ್ವಾಮೀಜಿಯವರು ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಹೇಳಿ ಅವರವರು ಸ್ವಂತ ಅಭಿಪ್ರಾಯನೇ ಹೇಳಿದ್ದಾರೆ ಅದು ತಪ್ಪ ಸರಿನೋ ನಿರ್ಧಾರ ಮಾಡ್ತಕ್ಕಂಥದ್ದು ಪಕ್ಷಕ್ಕೆ ಬಿಟ್ಟಿದ್ದು ಬಟ್ ಅಲ್ಟಿಮೇಟ್ ಯಾರು ಎಷ್ಟೇ ಹೇಳಿದ್ರು ಪಕ್ಷವೇ ತೀರ್ಮಾನ ಮಾಡುತ್ತೆ ಪಕ್ಷಕ್ಕೆ ಈಗ ಅವರು ಒಬ್ಬರು ಡಿ ಕೆ ಶಿವಕುಮಾರರು ಪಕ್ಷದ ಅಧ್ಯಕ್ಷರಾಗಿದ್ದಾರೆ ಪಕ್ಷದಲ್ಲಿ ಎಲ್ಲರಿಗಿಂತ ಪಕ್ಷದ ಬಗ್ಗೆ ಕಮಿಟ್ಮೆಂಟ್ ಇರ್ತಕ್ಕಂಥ ವ್ಯಕ್ತಿ ಸೊ ಇದು ಇಂಡಿವಿಜುವಲ್ ಅಭಿಪ್ರಾಯ ಮುಖ್ಯ ಅಲ್ಲ ನಮಗೆ ರಾಜ್ಯದಲ್ಲಿ ನೂರ ಮೂವತ್ತಾರು ಜನ ಗೆಲ್ಲಿಸಿ ಜನ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಯಾವ್ಯಾವಾಗ ಯಾರ್ಯಾರು ಮುಖ್ಯಮಂತ್ರಿ ಆಗಬೇಕು ಮಂತ್ರಿ ಆಗಬೇಕು ಅನ್ನೋ ನಿರ್ಧಾರನ ಪಕ್ಷನೇ ಆಗುತ್ತೆ ಈ ಏರಿಕೆ ಪಾಪ ಅವ್ನಿಗೇನು ಗೊತ್ತಿಲ್ಲರಿ ವಿರೋಧ ಪಕ್ಷ ನಾಯಕರು ಏನೋ ಮಾಡಿದ್ದಾರೆ ಅವ್ನು ಕಮ್ಯುನಿಟಿ ವೈಸೋ ಅಥವಾ ಇಲ್ಲ ಯಾರೂ ಇಲ್ಲ ಅಂತ ಮಾಡಿದ್ದಾರೆ ಪಾಪ ಇಸ್ ಎ ವೆರಿ ಗುಡ್ ಫ್ರೆಂಡ್ ಫಾರ್ ಮೀ ಬಟ್ ಅವ್ರಿಗೆ ಅಷ್ಟೊಂದು ಯಾವ್ಯಾವಾಗ ಏನೇ ಹೇಳಬೇಕು ಅಂತ ಅವ್ರ ಕಾಲ ಯಾ ಹೇಳಿದ್ರಂತ ಮೋದಿಯವರ್ಗವರು ಎಪ್ಪತ್ತು ರೂಪಾಯಿಯಿಂದ ನೂರು ರೂಪಾಯಿ ಮಾಡಿದಾಗ ಅಶೋಕರು ಮಾತಾಡಿದ್ರ ಯಾವ್ದಾರು ಇದ್ರೆ ಹೇಳ ನಾನ್ನೂರು ರೂಪಾಯಿಂದ ಗ್ಯಾಸ್ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟಾಗ ಮಾತಾಡಿದ್ರ ನಾವು ಮಾಡ್ತಾ ಇರೋದು ಸೊ ಯಾವುದೇ ಸರ್ಕಾರ ರಚನೆ ಆದರೂ ಕೇಂದ್ರ ರಾಜ್ಯ ಒಂದು ಹಂತಕ್ಕೆ ಬೆಲೆ ಏರಿಕೆ ಮಾಡ್ತಾ ಹೋಗುತ್ತೆ ಎರಡು ವರ್ಷ ಮೂರು ವರ್ಷ ನಾಲ್ಕು ವರ್ಷಕ್ಕೆ ಒಂದು ಸ್ವಲ್ಪ ಮಾಡುತ್ತೆ ಅದು ಒಂದು ಲಿಮಿಟೇಷನಲ್ಲಿ ಇರಬೇಕು ನಾವು ಆ ಲಿಮಿಟ್ ಒಳಗಡೆ ಇದೀವಿ ಅವ್ರ ಲಿಮಿಟ್ ಬೀರ್ ಮಾಡ್ತಾ ಇದ್ದಾರೆ ಅಷ್ಟೇ ಅವ್ರಿಗೂ ನಮಗೂ ಡಿಫರೆನ್ಸ್ ಏನಂದರೆ ಅವರು ಅಬ್ನಾರ್ಮಲ್ ಆಗಿ ಮಾಡಿದ್ರು ನಾವು ಒಂದು ಇತಿಮಿತಿ ಒಳಗೆ ಮಾಡ್ತೀವಿ ಪಕ್ಕದ ಯಾವುದೇ ರಾಜ್ಯದಲ್ಲಿ ಇಂಥ ಹೆಚ್ಚು ನಾವು ಹೋಗ್ದಂಗೆ ನೋಡ್ಕೊಂಡು ಸೊ ನಾವು ಮಾಡಲೇಬೇಕಾಗುತ್ತೆ ಜಾಸ್ತಿ ದರ ಮಾಡದಲ್ಲೇ ಇರಲಿಕ್ಕೆ ಸಾಧ್ಯ ಇಲ್ಲ ಯಾವುದೇ ಸರ್ಕಾರ ಅದು ಬಿ ಜೆ ಪಿ ಆಗಲಿ ಕಾಂಗ್ರೆಸ್ ಆಗಲಿ ಇನ್ನೊಂದು ಸರ್ಕಾರ ಮಾಡಲಿ ಬೆಲೆ ಏರಿಕೆ ಮಾಡದಲ್ಲೇ ಅಭಿವೃದ್ಧಿ ಮಾಡಲಿಕ್ಕಾಗಲ್ಲ ಕಾರ್ಯಕ್ರಮಗಳು ಕೊಡಲಿಕ್ಕಾಗಲ್ಲ ಬಟ್ ಆದರೆ ಅದು ಒಂದು ಲಿಮಿಟೇಷನ್ ಇರಬೇಕು ಆ ಲಿಮಿಟಲ್ಲಿ ನಮ್ಮ ಸರ್ಕಾರ ಇದೆ ಸಿದ್ದರಾಮಯ್ಯ ಅವರು ಹೋಗಿರ್ತಕ್ಕಂಥದ್ದು ಹೊಸದಾಗಿ ಸರ್ಕಾರ ರಚನೆ ಆಗಿದೆ ಕೆಲವು ಕರ್ನಾಟಕಕ್ಕೆ ಸಮಸ್ಯೆಗಳನ್ನ ಕೇಂದ್ರ ಸರ್ಕಾರದಿಂದ ಪರಿಹಾರ ಆಗುವಂಥದ್ದಿದೆ ಅದ್ರ ಬಗ್ಗೆ ಒಂದಷ್ಟು ಜೊತೆಗೆ ಕೇಂದ್ರದಲ್ಲಿ ಹೊಸಾಗಿ ಇಪ್ಪತ್ತ ಎಂಟು ಜನ ಏನು ಲೋಕಸಭಾ ಸದಸ್ಯ ಇದ್ದಾರೆ ಮಂತ್ರಿಗಳಾಗಿದ್ದಾರೆ ಅವರೆಲ್ಲ ಸ್ವೇರಿಂಗ್ ಟೈಮು ಅವ್ರನ್ನೂ ಇವ ನಾನು ಮೀಟಿಂಗ್ ಕರೆದು ಕರ್ನಾಟಕ ರಾಜ್ಯದ ಸಮಸ್ಯೆ ಬಗ್ಗೆ ಅವರಿಗೆ ಮಾಹಿತಿ ಕೊಟ್ಟು ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ಏನೆಲ್ಲ ಅನುಕೂಲ ಆಗಬೇಕು ಅದನ್ನು ನೀವು ಪ್ರಯತ್ನ ಮಾಡಿ ಇದೇ ಸಂದರ್ಭದಲ್ಲಿ ಹೈಕಮಾಂಡ್ ಹೋದಾಗ ಡೆಲ್ಲಿಗೆ ಹೋದಾಗ ಹೈಕಮಾಂಡ್ ಭೇಟಿ ಮಾಡ್ತಕ್ಕಂಥ ತಪ್ಪಾ ಮಾಡಬೇಕಲ್ಲ ಸೊ ಚುನಾವಣೆ ಆದ್ಮೇಲೆ ಹೋಗಿರ್ಲಿಲ್ಲ ಚುನಾವಣೆ ಆದ್ಮೇಲೆ ರಾಹುಲ್ ಗಾಂಧಿಯವರು ಇಲ್ಲಿ ಬಂದಾಗ ಸಿಕ್ಕಿದ್ದಾರೆ ಇವತ್ತು ಹೋಗಿ ಚುನಾವಣೆ ವಿಚಾರದಲ್ಲಿ ಚರ್ಚೆ ಮಾಡಿದ್ರದ ತಪ್ಪೇ ಪಕ್ಷದ ಅದು ಒಂದು ಭಾಗ ರಾಜ್ಯದಲ್ಲಿ ಜನರ ಪರ ಮಾಡ್ತಕ್ಕಂಥದ್ದು ಒಂದು ಭಾಗ ಗಂಭೀರವಾಗಿ ತಗೊಳ್ಲೇಬೇಕಲ್ಲ ಸರ್ ಅದು ಒಂದು ನಾಯಕರು ಬಿಟ್ಕೊಟ್ಟಿರ್ತಕ್ಕಂಥ ಸರ್ ನಾವು ದೊಡ್ಡ ಅವರು ಈಗ ಕುಮಾರಸ್ವಾಮಿ ಅವರಿಗೆ ನಾವೆಲ್ಲ ಹೋಲ್ಕೆ ಮಾಡೋಕ್ಕಾಗುತ್ತೆ ಸರ್ ಕುಮಾರಸ್ವಾಮಿ ಅವರು ಬಹಳ ದೊಡ್ಡದಾಗಿ ಎಚ್ಚರಿಕೆ ಬೆಳೆದಿರೋರು ಎರಡು ಬಾರಿ ಮಾಜಿ ಮುಖ್ಯಮಂತ್ರಿ ಆಗಿರೋರು ಸೊ ಹಾಗಾಗಿ ಅವ್ರ ಸ್ಥಾನವನ್ನು ನಾವು ಗೆಲ್ಲಬೇಕು ಅಂದರೆ ನಾವು ಜನರ ಹತ್ರ ಭಾಳ ನಮ್ಮ ಆಗುವೋಗ್ಗಳನ್ನ ನಮ್ಮ ಕಷ್ಟ ಸುಖಗಳನ್ನ ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಅಭಿವೃದ್ಧಿಯನ್ನು ಹೇಳ್ಕೊಂಡು ಹೋಗ್ಬೇಕು ನಮ್ಮ ಪ್ರಯತ್ನ ನಾವು ಮಾಡ್ತೀವಿ ನೋಡೋಣ ಅಂತಿಮವಾಗಿ ಜನ ಏನು ತೀರ್ಮಾನ ಮಾಡ್ತಾರೆ ಕಾದು ನೋಡೋಣ